ಏನಿಲ್ಲ, ಸುಭದ್ರವಾದ ಸಿದ್ದರಾಮಣ್ಣ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರಬಲವಾಗಿರ್ತಕ್ಕಂಥ ಒಂದು ಸರ್ಕಾರನ ಮಾಡ್ತಾ ಇದ್ದಾರೆ. ಆ ಸರ್ಕಾರನ ಏನಾದರೂ ಮಾಡಿ ವಿಫಲಗೊಳಿಸಬೇಕು, ಸರ್ಕಾರ ತೆಗಿಬೇಕು ಅಂತಕ್ಕಂಥದ್ದು ಅವರ ಮುನ್ಸೂಚನೆ. ಏನಾದರೂ ಯಾವ ಮಾರ್ಗದಲ್ಲಿ ಹಿಡಿಬೋದು ಅಂತ. ಈಗ ಮೂಡಾದಲ್ಲಿ ನಾನೊಂದು ಚಾಲೆಂಜ್ ತಗೋತೀನಿ, ಸಿದ್ದರಾಮಯ್ಯನವ್ರದ್ದು ಆ ಮೂಡಾದಲ್ಲಿ ಒಂದೇ ಒಂದು ಪೈಸದ್ದು, ಒಂದೇ ಒಂದು ಪೈಸದ್ದು ಒಂದು ಚೂಜಿ ಮನೆ ಒಟ್ಟು ಸಿದ್ದರಾಮಣ್ಣ ತಪ್ಪಿದ್ರೆ ಅವ್ರು ಹೇಳಿದ ಶಿಕ್ಷೆ ಗುರಿಯಾತೀನಿ ನಾನು. ಬಿ ಜೆ ಪಿಯವ್ರು ಹೇಳಿದ ಶಿಕ್ಷೆ ಗುರಿಯಾತೀನಿ ನಾನು. ಅದರಲ್ಲಿ ನಾನು ನಾ ಎರಡು ದಿವಸ ಎರಡು ದಿವಸ ಓದಿದ್ದೀನಿ ಆ ಡಾಕ್ಯುಮೆಂಟ್ಸನ್ನು. ಒಂದೇ ಒಂದು ಚೂರ ಬೇಕಾದ್ರೆ ನೀವು ಹೇಳಿದರೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದ್ದಾವೆ, ಒಂದೇ ಒಂದು ಚೂರು ಅವ್ರದ್ದು ಆಪಾದನೆ ಇಲ್ಲ, ಗೊತ್ತಾಯ್ತಾ? ಇದರಲ್ಲಿ ನಾ ಯಾವುದು ಇದಿದೆಯಲ್ಲ ನಿಗಮ, ವಾಲ್ಮೀಕಿ ನಿಗಮ, ವಾಲ್ಮೀಕಿ ನಿಗಮವನ್ನು ನಾವು ಸಮರ್ಥನೆ ಮಾಡೋದಿಲ್ಲ, ಯಾವುದೇ ಕಾರಣದಿಂದಲೂ ಸಮರ್ಥನೆ ಮಾಡೋದಿಲ್ಲ. ಅದು ಅನ್ಯಾಯ ಆಗಿದೆ. ಆದರೆ ಯಾರು ಮಾಡಿದ್ದಾರೆ, ಯಾರು ಅದಕ್ಕೆ ಕಾರಣಕರ್ತರು ಯಾರು? ಒಂದು ಸರ್ಕಾರ, ಒಂದು ಮನೆ ಅಂತ ಇದ್ಮೇಲೆ ಎಲ್ಲ ತಪ್ಪುಗಳು ಯಾರಿಂದಲೂ ಆಗಿರುತ್ತೆ. ಸಿದ್ದರಾಮಯ್ಯನವರು ಅದಕ್ಕೆ ಜವಾಬ್ದಾರಿನ? ಈಗ ಜವಾಬ್ದಾರಿ ಹೊರ್ತಿರ್ತಕ್ಕಂಥ ಮಂತ್ರಿ ಈಗಾಗಲೇ ರಾಜೀನಾಮೆ ಕೊಟ್ಟಾಗಿದೆ, ಪೊಲೀ ಇದರ ಪೊಲೀಸ್ ಕಸ್ಟಡಿನಲ್ಲಿದ್ದಾರೆ, ಜೈಲಲ್ಲಿದ್ದಾರೆ. ಅದಕ್ಕೆ ಅಧಿಕಾರಿಗಳು ಮಾಡಿದ್ದಾರೆ, ಅವರು ಹಿಡಿದು ಬಂಧಿಸಿ. ಸರ್ಕಾರ ಏನು ಮಾಡುತ್ತೆ? ಸರ್ಕಾರ ದಿವಸ ಹೋಗಿ ಎಲ್ಲ ಇದರಲ್ಲೂ ಕ್ಯಾಶ್ ಬುಕ್ ನೋಡೋಕ್ಕಾಗುತ್ತಾ? ಎಲೆಕ್ಷನ್ ಟೈಮಲ್ಲಿ ಅವರು ಮಾಡಿದ್ದಾರೆ, ಕುತಂತ್ರ ಮಾಡಿದ್ದಾರೆ. ಎಲೆಕ್ಷನ್ ಟೈಮಲ್ಲಿ ದುಡ್ಡನ್ನು ಹೊಡೆದಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅಧಿಕಾರಿಗಳು. ಅಧಿಕಾರಿಗಳು ಅದರಲ್ಲಿ ಮಂತ್ರಿ ಕುಮ್ಮಕ್ಕು ಇಲ್ಲ ಅಂತೇಳಿ ಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ ಈ ವಿಚಾರ, ಕೆಲವೇ ಕೆಲವು ಅಧಿಕಾರಿಗಳು ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಾವು ಇದರಲ್ಲಿ ಯಾವುದು ಸಿದ್ದರಾಮಣ್ಣಂದು ಒಂದೇ ಒಂದು ಪೈಸೆ ತಪ್ಪಿಲ್ಲ. ಇವರು ನಾಟಕೀಯವಾಗಿ ನಾಟಕ ಮಾಡ್ಕೊಂಡು ಈ ಆಪಾದನೆ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇನ್ನು ನಾಟಕ ನಡೆಯೋದಿಲ್ಲ. ಇದೇನಾದರೂ ಜೇನಿನ ಗುಡಿಗೆ ಕೈಯ ಕಲ್ಲೊಡ್ದಂಗೆ ಆಗುತ್ತೆ ತಿಳ್ಕೊಳ್ಳಿ ಬಿ ಜೆ ಪಿಯವರಿಗೆ. ಮತ್ತೆ ಕೇಂದ್ರ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮುನ್ಸೂಚನೆ ಕೊಡ್ತಾ ಇದ್ದೀನಿ. ನೀವೇನಾದರೂ ಈ ವಾಮ ಮಾರ್ಗಕ್ಕೆ ಇಳಿದದ್ದೇ ಆದರೆ ಇವತ್ತು ಏನು ಕರ್ನಾಟಕ ರಾಜ್ಯದ ಜನ ಇದ್ದಾರೆ, ಯಾವ ರೀತಿ ದಂಗೆ ಹೇಳ್ತಾರೆ ಅಂತಕ್ಕಂಥದ್ದನ್ನು ನೋಡಬೇಕು. ಅದಕ್ಕೋಸ್ಕರ ಇಂಥ ಸಾಹಸ ಕೈ ಹಾಕ್ಬೇಡಿ. ನೀವು ಕೇಂದ್ರ ಸರ್ಕಾರದಲ್ಲಿ ಒಂದು ರೂಪಾಯಿ ಬಜೆಟಲ್ಲಿ ದುಡ್ಡು ಕೊಡೋಕ್ಕೆ ಯೋಗ್ಯತೆ ಅಲ್ಲ ನಿಮಗೆ ಕರ್ನಾಟಕ ರಾಜ್ಯಕ್ಕೆ. ನೀವು ಎಲ್ಲನೂ ಮಾಡಬೇಕು, ಎಲ್ಲ ರೀತಿ ಬರಬೇಕು. ಏನು ಮಾಡಿದ್ದೀರಿ ನೀವು ಕರ್ನಾಟಕ ರಾಜ್ಯಕ್ಕೆ? ಈ ರೀತಿ ಬೇಡ, ಅದನ್ನೆಲ್ಲ ಮುಂದೆ ಹೇಳ್ತೀವಿ ನಾವು. ಬಿ ಜೆ ಪಿ ಏನು ಮಾಡಿದೆ ಈ ರಾಜ್ಯಕ್ಕೆ ಅನ್ಯಾಯನ ಅಂತ ಹೇಳಿ. ನಮ್ಮ ಜಿ ಎಸ್ ಟಿ ಸ ತಗೊಂಡೋಗಿ, ನಮ್ಮ ತೆರಿಗೆ ತಗೊಂಡೋಗಿ ನಾಲ್ಕು ಲಕ್ಷದ ಐವತ್ತ್ಮೂರು ಸಾವಿರ ಕೋಟಿ ಈ ಸಾರಿ ಹೋಗಿರೋದು ಅವ್ರಿಗೆ ತೆರಿಗೆ. ಜಿ ಎಸ್ ಟಿನಲ್ಲಿ ಪ್ರತಿಯೊಂದು ತೆರಿಗೆ ಹೋಗಿರ್ತಕ್ಕಂಥದ್ದು. ನಮಗೆ ರಿಟರ್ನ್ ಕೊಟ್ಟಿರೋದು ಐವತ್ತಾರು ಸಾವಿರ ಕೋಟಿ. ಇನ್ನು ಬಾಕಿ ದುಡ್ಡು ಕರ್ನಾಟಕಕ್ಕೆ ಯಾವ ರೀತಿ ಮೋಸ ಆಗ್ತಾ ಇದೆ, ಆ ಮೋಸನ ತಿಳಿ ಹೇಳಬೇಕು. ಇದಕ್ಕೆಲ್ಲ ಹೋರಾಟನ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ಮುಂದೆ ಬರ್ತೀವಿ ನಾವು.
ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ನಡಿಬೇಕು ಅಂತಕ್ಕಂಥ ವಿಚಾರನ ನಾವು ಮುಂದೆ ಬರ್ತೀವಿ. ಈ ಏನಾದರೂ ಇಂಥ ಸುಭದ್ರ ಸರ್ಕಾರವನ್ನು ಅಲುಗಾಡಿಸ್ಲಿಕ್ಕೆ ಏನಾದ್ರು ಪ್ರಯತ್ನ ಪಟ್ಟರೆ ಇದು ಚೆನ್ನಾಗಿರೋದಿಲ್ಲ, ನೆಟ್ಟಗಿರೋದಿಲ್ಲ. ಅದು ಅದರ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದೀವಿ.
ಸಿದ್ದರಾಮಯ್ಯನವರು ಬಂಧಿಸಲಿಕ್ಕೆ ಷಡ್ಯಂತ್ರ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಿ.
ಸಿದ್ದರಾಮಯ್ಯನವ್ರನ್ನ ಬಂದ್ಸಕ್ ಮಾಡಿದಾರೋ ಯಾತಕ್ಕೆ ಮಾಡಿದಾರೋ. ಮತ್ತೆ ಒಂದು ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಇದ್ರೆ ಈಗ ಮೂಡಾದಲ್ಲಿ ನಾನೇ ಹೇಳಿದ್ದೀನಿ, ಒಂದೇ ಒಂದು ಪ ಒಂದೇ ಒಂದು ಇದು ತೋರಿಸಿ, ಈಗ ಒಂದೇ ಒಂದು ಪಾಯಿಂಟ್ ತೋರಿಸಿ, ಒಂದು ಪಾಯಿಂಟ್ ತಪ್ಪಿದ್ರೆ ಅವರು ಜಮೀನನ್ನು ತಗೊಂಡಿರೋದ್ರಿಂದ ಹಿಡಿದು ಅವ್ರ ಹೆಸರಿಗೆ ಬಂದಿರೋದ್ರಿಂದ ಹಿಡಿದು ಹಳಿ ಹಳಿಯಾಗಿ ಡಾಕ್ಯುಮೆಂಟ್ ಸಮೇತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಡಾಕ್ಯುಮೆಂಟ್ಸ್ ನಿಮ್ಮ ಮುಂದಿದ್ದಾವೆ, ಡಾಕ್ಯುಮೆಂಟ್ಸ್ ನಿಮ್ಮ ಎವಿಡೆನ್ಸ್ ನಿಮ್ಮ ಮುಂದಿದ್ದಾವೆ. ಯಾವ ರೀತಿ ಆಪಾದನೆ ಮಾಡ್ತೀರಿ? ಸುಮ್ಮನೆ ಒಂಥರ ಗೂಬೆ ಕೂರ್ಸೋ ಅಂತ ಕೆಲಸನ ಮಾಡಿ ಇದು ನಗೆಪಾಟ್ಲಿಗೆ ಗುರಿ ಆಗ್ತಾ ಇದ್ದಾರೆ ಅವರು. ಅದನ್ನು ಅದಕ್ಕೇನಾದರೂ ಇವರು ಒಂದು ಸಮರ್ಥವಾದಂಥ ತನಿಖೆ ಮಾಡುತ್ತೆ. ತನಿಖೆ ಮಾಡಿ ಸಿದ್ದರಾಮಯ್ಯನವರು ಅದ್ರಲ್ಲಿ ತಪ್ಪಿತಸ್ಥರಿದ್ರೆ ಆಮೇಲೆ ಹೇಳಿ. ಏನು ಮಾಡ್ದಲ್ಲೇ ಸುಮ್ಮನೆ ಮೆರವಣಿಗೆ ಹೋಗ್ತೀವಿ, ಇದಕ್ಕೆ ಹೋಗ್ತೀವಿ, ಪಾದಯಾತ್ರೆ ಮಾಡ್ತೀವಿ. ಏನು ಅಸೆಂಬ್ಲಿನಲ್ಲಿ ಚರ್ಚೆ ಆಗದು, ಚರ್ಚೆ ಆಗದಲ್ಲೇ ಏನು ಬಿಡ್ತಿರ್ಲಿಲ್ಲ ಇವರು. ಇದೇ ವಾಲ್ಮೀಕಿ ನಿಗಮದ ಚರ್ಚೆನ ಕೇಳಿದರು, ಏಳುವರೆ ಗಂಟೆ ಮಾತಾಡಿದರು ವಿರೋಧ ಪಕ್ಷದಲ್ಲಿ. ನಾವು ಕೇಳಿದ್ವಿ ಎಲ್ಲರೂ, ಇದು ನಮ್ಮದು ನಮ್ಮ ಈ ಕಡೆಯಿಂದ ನಮ್ಮ ಅಧಿಕಾರಿಗಳಿಂದಲೂ ತಪ್ಪಾಗಿದೆ, ಮಾತಾಡಲಿ ಅಂತೇಳಿ. ಆದ್ರೆ ಉತ್ತರ ಕೊಡಬೇಕಾದ್ರೆ ಗಲಾಟೆ ಎಬ್ಬಿಸಿದ್ರು. ಈಗಲೂ ಹಂಗೆ ಮಾಡ್ತಿದ್ದವರು. ಆಮೇಲೆ ನಮ್ಮ ಅಧ್ಯಕ್ಷರು ಇತಿಹಾಸದಲ್ಲಿ ನಾನು ರೂಲಿಂಗ್ ಕೊಡಬೇಕಾದ್ರೆ ಈ ಒಂದು ಪ್ರಕರಣವನ್ನು ಇವತ್ತು ನಿಯಮ ಅರವತ್ತರಡಿನಲ್ಲಿ ಯಾವುದೇ ಕಾರಣದಿಂದ ಚರ್ಚೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ ಅವರು ವಜಾ ಮಾಡಬೇಕಾದ್ರೆ ನಾನು ಈ ಪೀಠದಲ್ಲಿ ಕೂತು ಇದಕ್ಕೆ ಮನ್ನಣೆ ಕೊಟ್ಟು ನಾನೇನಾದ್ರೂ ಚರ್ಚೆಗೆ ಕೊಟ್ಟರೆ ಮುಂದೆ ನಾನು ಕಳಂಕಿತನಾಗ್ತೀನಿ, ನಾನು ಆಗೋದಿಲ್ಲ, ನಾನು ಯಾವುದೇ ಕಾರಣದಿಂದ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಇದು ಇಪ್ಪತ್ತು ವರ್ಷದ ಪ್ರಕರಣ, ಈ ಪ್ರಕರಣನ ನಾನು ಕೊಡ್ಲಿಕ್ಕೆ ಬರೋದಿಲ್ಲ. ಅದು ಏನಿದ್ರು ಮೂರು ತಿಂಗಳು ಆರು ತಿಂಗಳೊಳಗಿರ್ತಕ್ಕಂಥ ಪ್ರಕರಣಗಳಿಗೆ ಚರ್ಚೆ ಕೊಡಬೇಕು. ಇವ್ರು ಹೇಳ್ದಂಗೆಲ್ಲ ನಾವು ಇಪ್ಪತ್ತು ವರ್ಷಕ್ಕೆಲ್ಲ ಕೊಟ್ಕೊಂಡು ಕೂತ್ಕೊಂಡ್ರೆ ನಾನು ಕಳಂಕಿತರಾಗ್ತೀನಿ, ನಾನು ವಿರೋಧ ಇದಾಗ್ತೈತೆ, ನಾನು ಮಾಡೋದಿಲ್ಲ ಅಂತೇಳಿ ಅವರು ಅಧ್ಯಕ್ಷರು ಕೊಡಲಿಲ್ಲ. ಇಲ್ಲಾಂದ್ರೆ ಚರ್ಚೆ ಮಾಡಿದರೆ ಅಲ್ಲೇ ಮುಖಕ್ಕೆ ಹೊಡೆದಂಗೆ ಹೊಡೆದಂಗೆ ಹೇಳ್ತಿದ್ದು. ಈಗಲೂ ಹೊಡೆಯಕ್ಕೆ ರೆಡಿ ಇದ್ದೀವಿ, ಈಗಲೂ ಮುಖಕ್ಕೆ ಹೊಡೆದಂಗೆ ನಾನೇ ಹೇಳ್ತೀನಿ. ಬೇಕಾದ್ರೆ ಎಲ್ಲ ಇಲ್ಲೇ ಬೇಕಾದ್ರೆ ನೀವು ಅವಕಾಶ ಕೊಟ್ಟರೆ ಯಾವ್ದಾರು ಟಿ ವಿ ಕರೀರಿ, ಬೇಕಾದ್ರೆ ಏನು ನಡೆದಿದೆ ಅಂತಕ್ಕಂಥದ್ದನ್ನು ಕ ನಾನು ಬಿಚ್ಚಿಡ್ತೀನಿ, ಲೀಗೆಲ್ಲ ಬಿಚ್ಚಿಡ್ತೀನಿ.